ವಸಂತ ಗಿಳಿಯಾರ್ ವಿರುದ್ಧ ಮಾತ್ರ ಅಲ್ಲ ದೂರು, ಆ ಒಂದು ಠಾಣಾಧಿಕಾರಿ ವಿರುದ್ಧ, ಅಂದರೆ ಆ ಒಂದು ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ವಿರುದ್ಧ, ಏನು ಕಾನೂನು ಸಂಹಿತೆಯನ್ನು ಉಲ್ಲಂಘನೆ ಮಾಡಿದರ ವಿರುದ್ಧ ಕೂಡ ದೂರನ್ನು ನೀಡಲಾಗಿದೆ. ವಸಂತ ಗಿಳಿಯಾರ್ ಅವರನ್ನು ಅರೆಸ್ಟ್ ಮಾಡಬಹುದಾ ಅಥವಾ ವಿಚಾರಣೆಗೆ ಕರೀಬಹುದಾ, ತೀವ್ರವಾಗಿ ಡ್ರಿಲ್ ಮಾಡಬಹುದಾ, ಇವೆಲ್ಲವನ್ನು ನಾವು ಕಾದು ನೋಡಬೇಕಾಗಿದೆ. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Janatha Agent. ಕೊನೆಗೂ ಈ ಒಂದು ಸುದ್ದಿ ಬಂದೇ ಬಿಡ್ತು. ವಸಂತ ಗಿಳಿಯಾರ್ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲಿಸಿಕೊಂಡಿದ್ದಾರೆ. ಇದುವರೆಗೂ 10 ಹಲವು ಪ್ರಕರಣಗಳು ದಾಖಲಾಗಿದ್ದವು, ಯಾವುದೇ FIR ದಾಖಲಾಗಿರಲಿಲ್ಲ. ಆದರೆ ಕೊನೆಗೂ ಒಂದು ದೊಡ್ಡ ವಿಚಾರವನ್ನು ಇಟ್ಟುಕೊಂಡು ಈ ಒಂದು ಪ್ರಕರಣವನ್ನು ದಾಖಲಿಸಿದರು, FIR ಕೂಡ ರಿಜಿಸ್ಟರ್ ಮಾಡಿದರು. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಏನು ಎತ್ತ ಅನ್ನೋದನ್ನು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸಾಧ್ಯವಾದಷ್ಟು ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತ ಮಿತ್ರರಿಗೆ ತಲುಪಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಯಾಕೆಂದರೆ ಇವಾಗ ಸದ್ಯ ಪರಿಸ್ಥಿತಿಯಲ್ಲಿ ಸೌಜನ್ಯ ಹೋರಾಟಗಾರರು ಅಥವಾ ಈ ಒಂದು ಪ್ರಕರಣದಲ್ಲಿ ಮಾತಾಡ್ತಾ ಇರೋರನ್ನು ಬಿಟ್ಟು FIR ದಾಖಲಾಗುವುದಂದರೆ, ಬೇರೆ ಒಂದು ವ್ಯಕ್ತಿಯಲ್ಲಿ FIR ದಾಖಲಾಗುವುದಂದರೆ ಇದೇ ಮೊದಲು. ಈ ಮೊದಲು ರಾಕೇಶ್ ಶೆಟ್ಟಿ ಹಲವು ವಿಚಾರಗಳ ಬಗ್ಗೆ ನಿಂದನೆ ಮಾಡಿದ್ದ, ಆ ಒಂದು ವಿಚಾರದಲ್ಲಿ ಕೂಡ FIR ಆಗಿರಲಿಲ್ಲ. ಅಜಿತ್ ಜೈನ್ ವಿಚಾರದಲ್ಲೂ ಕೂಡ ದೂರು ದಾಖಲಾಗಿತ್ತು, FIR ಆಗಿರಲಿಲ್ಲ. ಇನ್ನು ಕಿರಿಕ್ ಕೀರ್ತಿ ವಿಚಾರದಲ್ಲಿ ಆಗಿತ್ತು, ಆದರೂ FIR ಆಗಿರಲಿಲ್ಲ. ಸೊ ಯಾರೆಲ್ಲ ಇಲ್ಲಿ ಈ ಒಂದು ಸೌಜನ್ಯ ಹೋರಾಟಗಾರರಾಗಿ ನಿಂತುಕೊಂಡು ಮಾತಾಡ್ತಾ ಇದ್ದಾರೆ, ಅವರೆಲ್ಲರ ಮೇಲೆ FIR ದಾಖಲಾಗುವಂತಹ ಪ್ರಯತ್ನಗಳು ನಡೀತಾ ಇತ್ತು. ಆದರೆ ಇವತ್ತು ವಸಂತ ಗಿಳಿಯಾರ್ ಎನ್ನುವಂತಹ ವ್ಯಕ್ತಿಯ ವಿರುದ್ಧ FIR ದಾಖಲಾಗಿರುವಂಥದ್ದು. ಸೊ ಏನು ವಿಚಾರ, ಯಾರು ದಾಖಲು ಮಾಡಿರುವಂಥದ್ದು ಎಲ್ಲ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ ನೋಡಿ. ಪ್ರಭಾಕರ್ ನಾಯಕ್ ಅನ್ನುವಂತಹ ವ್ಯಕ್ತಿ FIR ದಾಖಲಿಸಿರುವಂಥದ್ದು, ದೂರು ಕೊಟ್ಟಿರುವಂಥದ್ದು. ಧರ್ಮಸ್ಥಳ ದೇವಸ್ಥಾನದ ಪ್ರಚಾರಕರಾದಂತಹ ವಸಂತ ಗಿಳಿಯಾರ್ ವಿರುದ್ಧ ತಕ್ಷಣವೇ ಪ್ರಥಮ ವರ್ತಮಾನ ವರದಿ ದಾಖಲಿಸುವಂತೆ ದೂರು ಹಾಗೂ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಭಾರತೀಯ ಸಂವಿಧಾನದ 14ನೇ ಸಮಾನತೆಯ ವಿಧಿಯನ್ನು ಉಲ್ಲಂಘಿಸಿ ಅಧಿಕಾರದ ದುರ್ಬಳಕೆ ಮಾಡಿ ದುರುದ್ದೇಶಪೂರಿತವಾಗಿ ಮತ್ತು ಅಸಂವಿಧಾನಿಕವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಬಗ್ಗೆ ದೂರು. ಅಂದರೆ ವಸಂತ ಗಿಳಿಯಾರ್ ವಿರುದ್ಧ ಮಾತ್ರ ಅಲ್ಲ ದೂರು, ಆ ಒಂದು ಠಾಣಾಧಿಕಾರಿ ವಿರುದ್ಧ, ಅಂದರೆ ಆ ಒಂದು ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ವಿರುದ್ಧ, ಏನು ಕಾನೂನು ಸಂಹಿತೆಯನ್ನು ಉಲ್ಲಂಘನೆ ಮಾಡಿದರ ವಿರುದ್ಧ ಕೂಡ ದೂರನ್ನು ನೀಡಲಾಗಿದೆ. ನಾನು ಪ್ರಭಾಕರ್ ನಾಯಕ್, ದೂರು ನೀಡಿದಾತ, ಓಕೆ, ಕನ್ಯಾಡಿ ಗ್ರಾಮದ ನಿವಾಸಿಯಾಗಿರುತ್ತೇನೆ. ನಮ್ಮ ಸಂವಿಧಾನದ ಮೂಲಭೂತ ನಿಯಮವಾಗಿರುವ ಸಮಾನತೆಯನ್ನು ತಾವು ಬೇಕಂತಲೇ ಕಡೆಗಣಿಸಿ ಧರ್ಮಸ್ಥಳ ದೇವಸ್ಥಾನದವರನ್ನು ಸಂತಸಪಡಿಸಲು ಮಂಜುನಾಥ್ ಎನ್ ಎಂಬ ನ್ಯಾಯವಾದಿಯೊಬ್ಬನ ಮೇಲೆ ಅನ್ವಯವೇ ಆಗದ ಕ್ರಿಮಿನಲ್ ಪ್ರಕರಣ ದಾಖಲಿಸಿರುತ್ತೀರಿ. ಈ ಪ್ರಕರಣದ ಕಾರಣವೆಂದು ಹೇಳಿರುವ ಮಂಜುನಾಥ್ ಎನ್ ಅವರ ಆಗದ ಕ್ರಿಮಿನಲ್ ಪ್ರಕರಣ ದಾಖಲಿಸಿರುತ್ತೀರಿ. ಈ ಪ್ರಕರಣಕ್ಕೆ ಕಾರಣವೆಂದು ಹೇಳಿರುವ ಮಂಜುನಾಥ್ ಎನ್ ರವರ ಹೇಳಿಕೆಯು ತೀವ್ರ ಸ್ವರೂಪದ ಹೇಳಿಕೆಯನ್ನು ಧರ್ಮಸ್ಥಳ ದೇವಸ್ಥಾನದ ಪ್ರಚಾರಕರೇ ಆದ ವಸಂತ ಗಿಳಿಯಾರವರು ಸಾರ್ವಜನಿಕವಾಗಿ ನೀಡಿರುತ್ತಾರೆ. ಅವರ ಹೇಳಿಕೆಯು ವ್ಯಾಪಕವಾಗಿ ಸಾರ್ವಜನಿಕವಾಗಿ ಬಿತ್ತರವಾಗಿದ್ದರೂ ಧರ್ಮಸ್ಥಳ ದೇವಸ್ಥಾನದ ಪ್ರಚಾರಕರನ್ನು ರಕ್ಷಿಸುವ ಸಲುವಾಗಿ ನೀವು ಅವರ ಹೇಳಿಕೆಯ ಕುರಿತು ಯಾವುದೇ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಜುಲೈ 4ರಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ಸಂಖ್ಯೆ 39/2025ರಲ್ಲಿ ನಮೂದಿಸಿರುವಂತೆ ದೂರುದಾರನು ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಮೃತದೇಹಗಳನ್ನು ಹೂತು ಹಾಕಿರುವುದಾಗಿ ಹೇಳಿರುತ್ತಾನೆ. ಈ ವಿಷಯವನ್ನು ದೇಶದಾದ್ಯಂತ ಮಾಧ್ಯಮಗಳು ಪ್ರಸಾರ ಮಾಡಿರುತ್ತದೆ. ಈ ದೂರಿನ ಸತ್ಯಾಸತ್ಯತೆಯನ್ನು ಪರಿಶೀಲಿಸಲು ಕರ್ನಾಟಕ ಸರ್ಕಾರವು ವಿಶೇಷ ತನಿಖಾ ದಳವನ್ನು ರಚನೆ ಕೂಡ ಮಾಡಿದೆ. ದಿನಾಂಕ 26 ಜುಲೈರಂದು ದೂರುದಾರನು ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಸಮೀಪ 13 ಸ್ಥಳಗಳನ್ನು ಗುರುತಿಸುತ್ತಾನೆಂದು ಮಾಧ್ಯಮದೆಲ್ಲೆಡೆ ವರದಿಯಾಗಿರುತ್ತದೆ. ಮಂಜುನಾಥ್ ಎನ್ ಎಂಬ ವಕೀಲರು ಜುಲೈ 30ರಂದು ಅವರ ಮಾಹಿತಿಗೆ ಬಂದಿರುವಂತೆ ದೂರುದಾರ ಗುರುತಿಸಿದ 13 ಸ್ಥಳಗಳಲ್ಲಿ ಒಟ್ಟಾರೆಯಾಗಿ ಅಂದಾಜು 60-70 ಮೃತದೇಹಗಳನ್ನು ಹೂತಿರುವ ಸಾಧ್ಯತೆಯನ್ನು ತಮ್ಮ ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿರುತ್ತಾರೆ. ಅದರಲ್ಲೇ ಗುರುತಿಸುವ ಪ್ರತಿಯೊಂದು ಸ್ಥಳದಲ್ಲಿ ಹೂತಿರಬಹುದಾದ ಮೃತದೇಹಗಳ ಸಂಖ್ಯೆ ಬಗ್ಗೆ ಹೇಳಿರುತ್ತಾರೆ. ದಿನಾಂಕ 22/8/2025ರಂದು ನಿಮ್ಮ ಪೊಲೀಸ್ ಠಾಣೆಯು ವಕೀಲರಾದ ಶ್ರೀ ಮಂಜುನಾಥ್ ಎನ್ ಅವರ ವಿರುದ್ಧ FIR ಅನ್ನು ದಾಖಲಿಸಿದೆ. ಈ ಕ್ರಮದ ಮೂಲಕ ಬೆಳ್ತಂಗಡಿ ಪೊಲೀಸ್ ಠಾಣೆಯು ಒಂದು ಮಾನದಂಡವನ್ನು ಸ್ಪಷ್ಟವಾಗಿ ಸ್ಥಾಪಿಸಿದೆ. ಧರ್ಮಸ್ಥಳದಲ್ಲಿ ದೂರುದಾರ ತೋರಿದ್ದ ಆ 13 ಜಾಗಗಳಲ್ಲಿ ಹೂತಿರಬಹುದಾದ ಮೃತದೇಹಗಳ ಬಗೆಗಿನ ಸಾರ್ವಜನಿಕ ಹೇಳಿಕೆಯು ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 353ರ ಅಡಿಯಲ್ಲಿ ಸಾರ್ವಜನಿಕ ಶಾಂತಿ ಮತ್ತು ನೆಮ್ಮದಿಗೆ ಭಂಗ ತರುವ ಅಪರಾಧ ಎಂಬುದು ನಿಮ್ಮ ಠಾಣೆಯ ಮಾನದಂಡ. ಇದೇ ಮಾನದಂಡವನ್ನು ಎಲ್ಲರಿಗೂ ಸಮಾನವಾಗಿ ಅನ್ವಯಿಸಬೇಕೆಂದು ನಾನು ಆಗ್ರಹಿಸುತ್ತೇನೆ. ದೇವಸ್ಥಾನದ ಅಧಿಕೃತ ಪ್ರಚಾರಕರಿಂದ ನಡೆದ ಅದೇ ಅಪರಾಧ. ಅಂದರೆ ಆ ಒಂದು ಮಂಜುನಾಥ್ ಎನ್ನುವಂತಹ ವಕೀಲ ಏನು ಆರೋಪಗಳನ್ನು ಮಾಡಿದ್ದ, ಈ ಒಂದು 13 ಸ್ಪಾಟ್ಗಳಲ್ಲಿ 60ರಿಂದ 70 ಶವಗಳನ್ನು ಹೂಳಲಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಮಾಧ್ಯಮ ಪ್ರಕಟಣೆಯೊಂದನ್ನು ಹೊರಡಿಸಿದರು. ಸೊ ಆ ಒಂದು ವಿಚಾರದಲ್ಲೇ ಧರ್ಮಸ್ಥಳ ಪೊಲೀಸರು ಪ್ರಕರಣವನ್ನು ದಾಖಲಿಸಿದರು. ಆದರೆ ಅದೇ ಒಂದು ಇಶ್ಯೂವಿನಲ್ಲಿ ವಸಂತ ಗಿಳಿಯಾರು ಕೂಡ ಅದೇ ರೀತಿಯ ಹೇಳಿಕೆಯೊಂದನ್ನು ಕೊಟ್ಟಿದ್ದ. ಆದರೆ ಯಾವುದೇ FIR ಮಾಡಿರಲಿಲ್ಲ. ಫೇಸ್ಬುಕ್ ಪೋಸ್ಟ್ ದಿನಾಂಕ 31/7/2025 ತಮ್ಮ ಅಧಿಕೃತ ಫೇಸ್ಬುಕ್ ಖಾತೆಯ ಮೂಲಕ ವಸಂತ ಗಿಳಿಯಾರ್ ಅವರು ಈ ಕೆಳಗಿನ ನೇರ ಹೇಳಿಕೆಯನ್ನು ನೀಡಿರುತ್ತಾರೆ. 1988ರಿಂದ 2025ರ ತನಕ ಒಟ್ಟು 264 ಶವಗಳನ್ನು ಹುಗಿಯಲಾಗಿದೆ. ಅದೆಲ್ಲದಕ್ಕೂ ದಾಖಲೆಗಳಿವೆ.
ಅದೆಲ್ಲದಕ್ಕೂ ದಾಖಲೆಗಳಿವೆ, ಸರಿಯಾಗಿ ಹುಡುಕಿ ಅಗೆದರೆ ಅದೆಲ್ಲವೂ ಹೊರಬರಲಿದೆ. ಈ ಹೇಳಿಕೆಯ ಸ್ಕ್ರೀನ್ಶಾಟ್ ಕೂಡ ಅವರಿಗೆ ಕೊಟ್ಟಿದ್ದಾರಂತೆ. ಇನ್ನು ಮಂಗಳೂರು ಪ್ರೆಸ್ ಕ್ಲಬ್ ಭಾಷಣದಲ್ಲಿ ತನ್ನ ಹಿಂದಿನ ಹೇಳಿಕೆಗಳನ್ನು ಪುನರುಚ್ಚರಿಸುತ್ತಾ ವಸಂತ ಗಿಳಿಯಾರ್ ಅವರು ಮಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ನಡೆದ ವ್ಯಾಪಕವಾಗಿ ಪ್ರಸಾರವಾದ ಮತ್ತು ಲಕ್ಷಾಂತರ ಜನರು ವೀಕ್ಷಣೆ ಮಾಡಿದ ಪತ್ರಿಕಾಗೋಷ್ಠಿಯಲ್ಲಿ ಹೀಗೆ ಈ ಒಂದು ಮಾತನ್ನು ಹೇಳಿದ್ದಾರೆ. ಧರ್ಮಸ್ಥಳದ ಅಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯತಿನ ದಾಖಲೆಯಲ್ಲಿ ಇರುವ ಹಾಗೆ 1988ರಿಂದ 2025ರ ತನಕ 264 UDR ಪ್ರಕರಣದ ಶವವನ್ನು ಆಯಾಯ ಭಾಗದಲ್ಲಿ ದಫನ್ ಮಾಡಿದ್ದೇವೆ ಎನ್ನುವಂತೆ ಇವರು ಏನು ಪಾಯಿಂಟ್ ಮಾಡಿದ್ದಾರೋ ಅದೇ ಭಾಗದಲ್ಲಿ ದಫನ್ ಮಾಡಿರುವ ದಾಖಲೆ ಕೂಡ ನಮ್ಮಲ್ಲಿವೆ ಅಂತ ಹೇಳ್ತಾರೆ. ಆ ಒಂದು ಹೇಳಿಕೆಯ ವಿಡಿಯೋವನ್ನು ಕೂಡ ಈ ಒಂದು FIRನಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಎರಡೂ ಹೇಳಿಕೆಗಳು ವಕೀಲ ಮಂಜುನಾಥನ ಹೇಳಿಕೆಯ ತೀವ್ರ ಸ್ವರೂಪದ್ದಾಗಿದೆ. ಧರ್ಮಸ್ಥಳ ದೇವಸ್ಥಾನದ ಪ್ರಚಾರಕರ ಈ ಹೇಳಿಕೆಗಳು ದೂರುದಾರ ಗುರುತಿಸಿರುವ ಸ್ಥಳಗಳಲ್ಲಿ ನೂರಾರು ಶವಗಳನ್ನು ಹೂಳಲಾಗಿದೆ ಎಂಬ ಅಂಶವನ್ನು ಸಾರ್ವಜನಿಕರ ಗಮನಕ್ಕೆ ಬಂದಿರುತ್ತದೆ. ನೀವು ನಿಗದಿಪಡಿಸಿರುವ ಮಾನದಂಡದ ಪ್ರಕಾರ ವಸಂತ ಗಿಳಿಯಾರ್ರವರ ಹೇಳಿಕೆ ಹೆಚ್ಚು ಗಂಭೀರವಾದ ಅಪರಾಧವಾಗಿರುತ್ತದೆ. ಆದರೆ ವಸಂತ ಗಿಳಿಯಾರ್ ಅವರ ಹೇಳಿಕೆಯನ್ನು ಬೇಕಂತಲೇ ಕಡೆಗಣಿಸಿ ವಕೀಲರ ಮೇಲೆ ಕ್ರಮ ಕೈಗೊಂಡಿರುವುದು ನಿಮ್ಮ ಅಸಂವಿಧಾನಿಕ ನಡೆಯನ್ನು ಪ್ರಕಟಿಸುತ್ತದೆ. ವಸಂತ ಗಿಳಿಯಾರ್ ಅವರು ಸಾರ್ವಜನಿಕ ಸೌಹಾರ್ದತೆಗೆ ಧಕ್ಕೆ ತಂದಿರುವ ಬಗ್ಗೆ ನಿಮ್ಮ ಠಾಣೆಗೆ ಮೊದಲೇ ಅರಿವಿತ್ತು. ವಕೀಲರ ಮೇಲೆ FIR ದಾಖಲಿಸುವ ಮೊದಲೇ, ಅಂದರೆ ದಿನಾಂಕ 9/8/2025ರಂದು ನಿಮ್ಮದೇ ಠಾಣೆಗೆ ವಸಂತ ಗಿಳಿಯಾರ್ ವಿರುದ್ಧ ಕೋಮುಗಲಭೆ ಸೃಷ್ಟಿಸಲು ಪ್ರಯತ್ನಿಸಿದ ಆರೋಪದ ಮೇಲೆ ಪ್ರಕರಣ ದಾಖಲಿಸಿತ್ತು. BNS section 353ರ ಅಡಿಯಲ್ಲಿ. ನಂತರ ಇದೇ ಸೆಕ್ಷನ್ ಅನ್ನು ವಕೀಲರ ವಿರುದ್ಧ ಬಳಸಿದ್ದೀರಿ. ನೀವು ಅವರ ಮೇಲೆ ಆರೋಪ ಹೊರಿಸಿದ್ದೀರಿ ಅಂತ ಈ ಒಂದು FIRನಲ್ಲಿ ಕೂಡ ಆ್ಯಡ್ ಮಾಡಿದ್ದು. 31 ಮತ್ತು ಆಗಸ್ಟ್ 7 ದೂರುದಾರ ತೋರಿರುವ ಸ್ಥಳದಲ್ಲೇ ವಸಂತ ಗಿಳಿಯಾರ್ 264 ಶವಗಳ ಬಗ್ಗೆ ಸಾರ್ವಜನಿಕವಾಗಿ ಹೇಳಿಕೆಯನ್ನು ನೀಡಿರ್ತಾರೆ. ನೀವು ವಸಂತ ಗಿಳಿಯಾರ ವಿರುದ್ಧ ಕೋಮುಗಲಭೆ ಸೃಷ್ಟಿಸಲು ಯತ್ನಿಸಿದ ಆರೋಪದ ಮೇಲೆ FIR ದಾಖಲಿಸಿರುತ್ತೀರಿ. ಇದು ಕಾನೂನು ಪಾಲನೆಯಲ್ಲ, ಇದು ಅಧಿಕಾರದ ದುರ್ಬಳಕೆ. ವಕೀಲರೊಬ್ಬರನ್ನು ಬೆದರಿಸಿ ಧರ್ಮಸ್ಥಳದ ದೇವಸ್ಥಾನಕ್ಕೆ ಅಹಿತಕರವಾದುದನ್ನು ಹತ್ತಿಕ್ಕಿ ನಿಮ್ಮ ಠಾಣೆಯಲ್ಲಿ ಮೊದಲೇ ಆರೋಪಿಯಾಗಿರುವ ದೇವಸ್ಥಾನದ ಪ್ರಚಾರಕರನ್ನು ರಕ್ಷಿಸುವ ದುರುದ್ದೇಶದಿಂದ ಅವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡಿಲ್ಲ. ಈ ತಾರತಮ್ಯವು ಭಾರತೀಯ ಸಂವಿಧಾನದ 14ನೇ ಸಮಾನತೆಯ ವಿಧಿಯ ಸ್ಪಷ್ಟ ಉಲ್ಲಂಘನೆಯಾಗಿದೆ ಅಂತ ಹೇಳಿಕೊಂಡಿರೋದು. ಸೊ ತಕ್ಷಣವೇ FIR ದಾಖಲಿಸಿ ವಸಂತ ಗಿಳಿಯಾರ್ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಈ ಒಂದು ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಧರ್ಮಸ್ಥಳ ದೇವಸ್ಥಾನದವರನ್ನು ಸಂತಸಪಡಿಸಲು ವಕೀಲರನ್ನು ಶೋಷಣೆಗೊಳಿಸಿರುವುದು ಖಂಡನಾರ್ಹ. ಇಲ್ಲವಾದಲ್ಲಿ ಈ ಕೂಡಲೇ ಧರ್ಮಸ್ಥಳ ದೇವಸ್ಥಾನದ ಪ್ರಚಾರಕರಾದ ವಸಂತ ಗಿಳಿಯಾರ್ ಅವರ ವಿರುದ್ಧ FIR ದಾಖಲಿಸುವ ನಿರೀಕ್ಷೆಯಲ್ಲಿ ಅಂತ ಪ್ರಭಾಕರ್ ನಾಯಕ್ ಅವರು ದೂರನ್ನು ನೀಡಿರುವಂಥದ್ದು. ಸೊ ನೋಡಬೇಕು, ಬೆಳ್ತಂಗಡಿ ಅಥವಾ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಒಂದು ವಿಚಾರವಾಗಿ ಏನೆಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ. ವಸಂತ ಗಿಳಿಯಾರ್ ಅವರನ್ನು ಅರೆಸ್ಟ್ ಮಾಡಬಹುದಾ ಅಥವಾ ವಿಚಾರಣೆಗೆ ಕರೀಬಹುದಾ, ತೀವ್ರವಾಗಿ ಡ್ರಿಲ್ ಮಾಡ್ಬೋದಾ, ಇವೆಲ್ಲವನ್ನು ನಾವು ಕಾದು ನೋಡಬೇಕಾಗಿದೆ. ಯಾಕಂತಂದರೆ ಇಂತಹ ವಿಚಾರಗಳು, ವಿಷಯಗಳು ಇದುವರೆಗೂ ಧರ್ಮಸ್ಥಳದಲ್ಲಿ, ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ನಡೆದೇ ಇರುವಂಥದ್ದು. ಸೊ ಇನ್ನಾದರೂ ಬೆಳವಣಿಗೆಗಳು ಆಗುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.